ಗಜೇಂದ್ರಗಡದ ಜನತಾ ಪ್ಲಾಟಿನಲ್ಲಿ ಹಜರತ್ ಮುಕ್ಷಾವಲಿ ದರ್ಗಾ ಮಸ್ಜಿದ್ ಅನ್ನು ಶಾಸಕ ಹಾಗೂ ರಾಜ್ಯ ಖನಿಜ ಅಭಿವೃದ್ಧಿ ನಿಗಮದ ಅಧ್ಯಕ್ಷ GS Patil ಶುಕ್ರವಾರ ಉದ್ಘಾಟಿಸಿದರು. ಜಗದ್ಗುರು ವಿಜಯ ಮಹಂತ ಮಹಾಸ್ವಾಮಿಗಳು, ಟಕೇದ ದರ್ಗಾದ ಧರ್ಮಗುರು ಹಜರತ್ ನಿಜಾಮುದ್ದೀನ್ ಶಾ ಅಶ್ರಫಿ ಸೇರಿದಂತೆ ಇನ್ನಿತರ ಧರ್ಮಗುರುಗಳು ಸಾನ್ನಿಧ್ಯ ವಹಿಸಿದ್ದರು. ಹಾಸಿಮಲಿ ಹಿರೇಹಾಳ್, ಅಪ್ಪು ಬತ್ಕಟ್ಟಿ, ರಾಜು ಸಾಂಗ್ಲಿಕರ್, ಅಶೋಕ್ ರಾಯಬಾಗಿ, ರಾಜು ಸಾಂಗ್ಲಿಕರ್, ರೆಹಮಾನ್ ಸಾಬ್ ಕಟ್ಟಿಮನಿ, ಶಿವರಾಜ್ ಘೋರ್ಪಡೆ, ಯೂಸುಫ್ ಇಟ್ಗಿ, ಚಂಬಣ್ಣ ಚವಡಿ, ಶ್ರೀಕಾಂತ್ ಅವಧೂತ್, ರಫೀಕ್ ತೊರಗಲ್, ಅರಿಯಂತ್ ಬಾಗ್ಮಾರ್, ನಾರಾಯಣಪ್ಪ ರಾಠೋಡ್, ಯಲ್ಲಪ್ಪ ಬಂಕದ್, ಫಯಾಜ್ ತೋಟದ್, ಅಶ್ರಫ್ ಅಲಿ ಗೋಡೆಕಾರ್, AD Kolkar, MH Kolkar, Subhan Sab Argiddi, Nasir Ali Surapur, Dade Sab Hadagi, Mushtaq Akki, Abdul Sab Katarki, Shaukat Ali Aralikatti, Abbas Nishamdar ಇನ್ನಿತರರು ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಅಂಜುಮನ್ ಇಸ್ಲಾಂ ಕಮಿಟಿ ಅಧ್ಯಕ್ಷ ಹಸನ್ ತಡ್ಗಾರ್ ಅಧ್ಯಕ್ಷತೆ ವಹಿಸಿದ್ದರು. ರಸೂಲ್ ಸಾಬ್ ಮಲ್ಲಾನವರ್, ಜಗ್ನಿ ಸಾಬ್ ಕೌಲೂರ್, ರಾಜು ಮಾನಿಕಬಾಯಿ, ಸಲೀಂ ಕೊಪ್ಪಳ್, ರಾಜೇಶ್ ಸಾಬ್ ಬಳುಟಗಿ, ಬಾಷೆ ಸಾಬ್ ಮುದ್ಗಲ್, ಕಬೀರ್ ಸಾಬ್ ನದಾಫ್, ರಫೀಕ್ ಯಲಬುಣಸಿ ಸನ್ಮಾನಿತರಾದರು.
रुख मुस्तफा की ये रोशनी, ये तजल्लियों की हमाहमी। रुख मुस्तफा की ये रोशनी, ये तजल्लियों की हमाहमी। कि हर एक चीज चमक उठी, कि हर एक चीज चमक उठी, कशफत दुजा जमाल ही। कि हर एक चीज चमक उठी, कशफत दुजा जमाल ही। कोई हद है उनके उरूज की, कोई हद।
है उनके उरूज की।
ನಮಗೆ ಬಂದು ಉದ್ಘಾಟನೆ ಮಾಡಿ ಆಶೀರ್ವಾದಿಸಿದಂಥ ಮೊಟ್ಟ ಮೊದಲಿಗೆ ಸ್ವಾಮೀಜಿಗಳಿಗೂ ಹಾಗೂ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಶಾಸಕರಾದಂಥ ಸನ್ಮಾನ್ GS ಪಾಟೀಲ್ರವರಿಗೂ ಮೊದಲ ವಂದನೆಗಳನ್ನು ತಿಳಿಸುತ್ತಾ, ಈ ಒಂದು ನಮ್ಮ GS Patil Nagar Janata plot ಹಾಗೂ GS Patil ನಗರದ ಈ ಒಂದು ಏರಿಯಾದಲ್ಲಿ ಒಂದು ಮಸೀದಿ ನಮಗೆ ಅಗತ್ಯವಾಗಿ ಬೇಕಾಗಿತ್ತು. ಯಾಕೆ ಅಂದ್ರೆ ಇಲ್ಲಿ ಎಲ್ಲರೂ ಒಳಗೊಂಡು ನಮ್ಮ ಸಮಾಜದ ಬಾಂಧವರು ಸುಮಾರು ಒಂದು 100 ಮನೆಗಳು ಇಲ್ಲೇ ವಾಸಕ್ಕಿದ್ದಾರೆ. ಅವರು ಆವಾಗ ಆವಾಗ ಬಂದ್ ಬಂದು ಕೇಳ್ತಾ ಇದ್ರು, ಇಲ್ಲ ನಮ್ಮ ಮನೆ ಒಂದು ಮಸೀದಿ ಬೇಕು ರೀ, ಇಲ್ಲ ಅಂತಂದ್ರೆ ನಮ್ಮನೆ ಶ್ರಮಿಕ ಜೀವಿಗಳು ಶ್ರಮವಹಿಸಿ ದುಡಿತಾರ, ಬಂದು ಮಲ್ಕೊಂಡ್ಬಿಡ್ತಾರ, ಯಾವುದು ದೀನಿ ಬಗ್ಗೆ ಅವ್ರಿಗೆ ಗೊತ್ತಾಗೋದಿಲ್ಲ, ಆಮ್ಯಾಗ ಬೇರೆ ಬೇರೆ ವ್ಯಸನಗಳಿಗೆ ಅವರು ತುತ್ತಾಗ್ತಾರ. ಅದಕ್ಕೆ ನೀವು ಏನಾರು ಮಾಡಿ ನಮಗೊಂದು ಮಸೀದಿ ಒಂದು ಇಲ್ಲಿ ಈ ಏರಿಯಾದಲ್ಲಿ ಮಾಡಿಕೊಡ್ಬೇಕು ಅಂತ ಕೇಳಿದಾಗ ಅವಾಗ ನಾವು ಹೇಳಿದ್ವಿ ಅವ್ರಿಗೆ. ನಮ್ಮ ಬಿಸ್ಲಿಯವರು, ಬಳ್ಳಾರಿಯವರು, ಇನ್ನೂ ಅನೇಕ ಎಲ್ಲ ಬೋಟಿಯವರು ಎಲ್ಲ ಕೂಡ್ಕೊಂಡು ಬಂದರು. ಬಂದಾಗ ನಾವೇನು ಹೇಳಿದ್ವಿ, 2022ರಲ್ಲಿ ಅವ್ರಿಗೆ ಏನು ಹೇಳಿದ್ವಿ, ಮಸೀದಿ ಜಾಗ ನೋಡ್ರಿ, ಅದೇನು ಮಾಡಿ ಖರೀದಿ ಮಾಡೋಣ ಅಂತ ಹೇಳಿದ್ವಿ. ಅವಾಗ ಇಲ್ಲೇ ಈ ಒಂದು ಮುಕ್ಷವಾಲಿ ದರ್ಗಾದ ಪಕ್ಕದಲ್ಲೇ ಒಂದು ನೂರು ಬಳ್ಳಾರಿ ಅವ್ರದ್ದು ಒಂದು ಜಾಗ ಇತ್ತು. ನಮ್ಮ ಐಎಸ್ ಬಾಗ್ಮಾರ್ ಜಾಗ ಅವ್ರಿಗೆ ಕೊಟ್ಟಿದ್ರು. ಅವರು ಅವ್ರಿಗೆ ತಮ್ಮ ಒಂದು ಅಡಚಣೆ ಮೂಲಕ ನಮ್ಗೆ ಇಲ್ಲ ನಾನು ಕೊಡ್ತೀನಿ, ನಾನು ನೋಡ್ರಿ ನಮಗೆಲ್ಲ ಇದು ಮಾಡಿಕೊಡ್ರಿ ಅಂತೇಳಿ. ನಮ್ಮ ಸಮಾಜದಲ್ಲಿ ಏನೋ ಮಾಡಿದ್ರು ನಮ್ಮ ಸಮಾಜದ ಕಟ್ಟ ಕಡೆಯ ವ್ಯಕ್ತಿಯಿಂದ ಹಿಡಿದು ಎಲ್ಲರೂ ಸಹಕಾರ ಕೊಡ್ತಾರೆ. ಅದರೊಳಗೆ ಮಸೀದಿಗೆ ಅಂದ್ರೆ ಮೊದಲು ಕೊಡ್ತಾರೆ. ಅದಕ್ಕಾಗಿ ನಾವು ಎಲ್ಲ ಸಮಾಜ ಬಾಂಧವರು ಅಂದ್ರೆ ಹಿಂದಿನ ಕಮಿಟಿ ಎಲ್ಲ ಮೆಂಬರ್ಸು ಮತ್ತು ಇಲ್ಲಿ ಈ ಓಣಿಯ ಎಲ್ಲ ಹಿರಿಯರು ಸೇರ್ಕೊಂಡು ಎಲ್ಲ ಸಮಾಜ ಬಾಂಧವರಲ್ಲೇ ಹೋದ್ವಿ. 100 ಕೊಟ್ಟರು, 50 ಕೊಟ್ಟರು, 10,000, 20,000 ಹಿಂಗೆ ಎಲ್ಲರೂ ದೇಣಿ ಕೊಟ್ಟರು. ಅವಾಗ ಈ ಒಂದು ಜಾಗವನ್ನು ಖರೀದಿ ಮಾಡಲು ನಮಗೆ ಅನುಕೂಲ ಆಯ್ತು. ಈ ಜಾಗ ಖರೀದಿ ಮಾಡಿದ ಮ್ಯಾಗ ಮುಂದೆ ಮತ್ತೆ ಇಲ್ಲಿ ಮಸೀದಿ ಕಟ್ಟಬೇಕಲ್ಲ, ಈ ಒಂದು ಪೀಳಿಗೆಯಲ್ಲಿ ಮತ್ತೇನಂತ ಇಲ್ಲ ಮಸೀದಿ ಕಟ್ಟಕ್ಕೆ ಮತ್ತವ್ರು ಬೆನ್ನ ಹತ್ತಿದ್ರು ಈ ಓಣಿಯವರು, ಇಲ್ಲ ನಮ್ಗೆ ಏನು ಮಾಡೋ ಒಂದು ಮಸೀದಿ ಕಟ್ಟೋದು ಒಂದು ವ್ಯವಸ್ಥೆ ಮಾಡ್ರಿ, ಬರೀ ಜಾಗ ಇದ್ರೆ ಮತ್ತೆ ಏನು ಮಾಡೋಕ್ಕಾಗೋದಿಲ್ಲ ಅಂತೇಳಿ. ಅವಾಗ ನಮ್ಮ ಚೇರ್ಮನ್ ಅಂತ ನೂರುಲ್ ಹಸನ್ ತಟ್ಗಾರ್ ಅವರ ನೇತೃತ್ವದಲ್ಲಿ ಮತ್ತೆ ಚಂದ ಎತ್ತೋದೊಂದು ನಾವು ಇದು ಮಾಡ್ಕೊಂಡ್ವಿ. ಎಲ್ಲರ ಹತ್ರ ಚಂದ ಎತ್ತಕ್ಕ ನಾವು ತಿರುಗಾಡಿದಾಗ ಈ ಒಂದು ಎಲ್ಲರೂ ಸಹಕಾರ ನೀಡಿದರು. ಯಾಕಂದ್ರೆ ನಮ್ಮ ಅಲ್ಲಾನ ಮನೆ ಅಂತೀವಿ ಮಸೀದಿಗೆ, ಆ ಒಂದು ಮನೆಗೆ ಯಾರೂ ಇಲ್ಲ ಅನ್ನಲ್ಲ, ತಮ್ಮ ಕೈಲಾದ ಮಟ್ಟಿಗೆ ಸಹಾಯ ಮಾಡ್ತಾ ಇದ್ದಾರೆ. ಅವರೆಲ್ಲರಿಗೂ ನಾನು ಮೊದಲು ಕೃತಜ್ಞತೆ ಹೇಳ್ತೀನಿ. ಯಾಕಂದ್ರೆ ನಿಮ್ಮ ಸಹಕಾರನೇ ಮೇನು, ನಿಮ್ಮ ಸಹಕಾರ ಇಲ್ಲ ಅಂದ್ರೆ ಏನೂ ಮಾಡೋಕ್ಕಾಗೋದಿಲ್ಲ. ಸಮಾಜ ಬಾಂಧವರ ಸಹಕಾರ ಭಾಳ ಮುಖ್ಯ ಇರ್ತದೆ. ಇದು ಈ ಒಂದು ಸಮಾಜ ಕಟ್ಟಲಿ ನಮ್ಮ ಚೇರ್ಮನ್ರು ಮತ್ತು ನಮ್ಮ ಡೈರೆಕ್ಟರ್ ಅಂತ ಭಾಷಾ ಮುದ್ಗಲ್ ಅವರು ಇದಕ್ಕೆ ಸ್ವಲ್ಪ ಶ್ರಮ ವಹಿಸ್ಯಾರ. ಚೇರ್ಮನ್ ಅಂತೂ ಈ ದುಡ್ಡು ಹೊರಡಿಸ್ಬೇಕಾದ್ರೆ ಕಡೆಗೆ ಎಲ್ಲಿ ಸಿಗ್ಲಿ ಅಂತ ಕಡೆಗೆ ಅವ್ರನ್ನು ಬಿಡಲಿಲ್ಲ ಅವ್ರು. ಅಲ್ಲಿ ಹುಬ್ಬಳ್ಳಿ ಹೋಗಿ ಅಲ್ಲಿನೂ ಮತ್ತೆ ಇದನ್ನ ಎತ್ಕೊಂಡು ಬಂದರು ಚಂದಾನ. ಹೀಗಾಗಿ ಎಲ್ಲ ಒಂದು ಸಹಕಾರ. ಮತ್ತೆ ಎಲ್ಲಕ್ಕಿಂತ ಮುಖ್ಯವಾಗಿ ಈ ಓಣಿ ಅಂದ್ರ ಎಲ್ಲ ಸಮಾಜದ ಬಾಂಧವರ ಸಹಕಾರ ಇಲ್ಲಿ. ಎಲ್ಲ ಸಮಾಜ ಬಾಂಧವರು ನಾವು ಬಹಳ ಸಹಕಾರ ಕೊಟ್ಟ. ನಾವು ನಿಜವಾಗಿ ಇವತ್ತು ಅವರೆಲ್ಲರನ್ನೂ ವೇದಿಕೆ ಮೇಲೆ ಕರೆಯೋ ಉದ್ದೇಶ ಅವರ ಸಹಕಾರಕ್ಕೆ ನಾವು ಚಿರಋಣಿಯಾಗಿದ್ದೇವೆ. ನಿಮಗೆಲ್ಲರಿಗೂ ನಮ್ಮ ಧನ್ಯವಾದಗಳು. ನಿಮ್ಮ ಒಂದು ಸಹಕಾರ ಸದಾ ನಮ್ಮ ಮೇಲೆ ಹೀಗೆ ಇರಲಿ. ನಾವು ನಿಮ್ಮ ಜೊತೆ ಅದೇ ರೀತಿ ಸಹಕಾರದಿಂದ ಇರ್ತೇವೆ. ಯಾವಾಗಲೂ ಸಾಮರಸ್ಯದಿಂದ ನಾವು ನೀವೆಲ್ಲರೂ ಕೂಡಿ ಒಂದಾಗಿ ಬಾಳೋಣ.